ಶ್ರೀ ಗುರುಭ್ಯೋ ನಮಃ ಭವಿಷ್ಯ ಮಹಾಗಣಪತ ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ ಮತ್ತು ವಾಸ್ತುತಜ್ಞ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನ ಕುಂಭರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಮೊದಲಿಗೆ ಒಂದಷ್ಟು ಲಕ್ಕಿಯಷ್ಟು ಡೇಟ್ಗಳನ್ನು ಹೇಳ್ತೇನೆ ನೋಟ್ ಮಾಡಿಕೊಳ್ಳಿ ಲಕ್ಕಿ ಡೇಟ್ಗಳು ನಿಮಗೆ ಸಹಾಯಕ್ಕೆ ಬರುತ್ತೆ ನಿಮ್ಮ ಒಳ್ಳೆಯ ಕೆಲಸಗಳಿಗೆ ಇದೊಂದು ಶುಭ ಮುಹೂರ್ತವಾಗಿರುತ್ತೆ ಲಕ್ಕಿ ಡೇಟ್ಗಳು ಹೇಗಿದ್ದಾವೆ ಆರು ಏಳು ಎಂಟು ಹದಿನಾರು ಹದಿನೇಳು ಇಪ್ಪತ್ತೈದು ಇಪ್ಪತ್ತಾರು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಆರು ಏಳು ಎಂಟು ಹದಿನಾರು ಹದಿನೇಳು ಇಪ್ಪತ್ತೈದು ಇಪ್ಪತ್ತಾರು ಅಶುಭ ದಿನಾಂಕಗಳು ಹದಿಮೂರು ಹದಿನಾಲ್ಕು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ನಾಲ್ಕು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಹದಿಮೂರು ಹದಿನಾಲ್ಕು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತ್ ಇಪ್ಪತ್ತ್ನಾಲ್ಕು ಇದು ಅಶುಭ ದಿನಾಂಕಗಳು ಶುಭ ದಿನಾಂಕವನ್ನು ಅಶುಭ ದಿನಾಂಕವನ್ನು ಸರಿಯಾಗಿ ನೋಟ್ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಈ ದಿನಾಂಕಗಳನ್ನು ಬಳಸ್ಕೊಳ್ಳಿ ಶುಭವಾದಂತಹ ಫಲ ನಿಮ್ಮದಾಗತ್ತೆ ಹಾಗಾದರೆ ಕುಂಭರಾಶಿಯ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ರಾಹು ಒಂದನೇ ಮನೆಯಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಜನ್ಮಸ್ಥ ರಾಹು ಮನುಷ್ಯನನ್ನು ಒಂದಷ್ಟು ಪ್ರೋಪ್ ಮಾಡಿಬಿಡ್ತಾರೆ ಅಥವಾ ಮನುಷ್ಯನ ಮನಸ್ಥಿತಿಯನ್ನು ಉದ್ವೇಗಕ್ಕೆ ಒಳಗಾಗುವಂತಹ ರೀತಿಯಲ್ಲಿ ಜನ್ಮಸ್ಥರ ರಾಹು ಮಾಡ್ತಾರೆ ಹಾಗಾಗಿ ತಪ್ಪು ನಿರ್ಧಾರಗಳು ಅಥವಾ ತಪ್ಪು ಮಾತುಗಳನ್ನು ಆಡ್ತಕ್ಕಂಥದ್ದು ಅಥವಾ ಆ ಕ್ಷಣಕ್ಕೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿಲ್ಲ ಕೋಪ ಮಾಡಿಕೊಂಡೆ ಅನ್ನುವಂಥದ್ದು ಅಥವಾ ಯಾವುದೋ ಒಂದು ತಪ್ಪು ಕಾರ್ಯಗಳನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಹಾಗಾಗಿ ಮನಸ್ಸು ಶಾಂತವಾಗಿರಬೇಕು ಯಾವುದೇ ರೀತಿಯಾದಂತಹ ತಪ್ಪು ನಿರ್ಧಾರಗಳನ್ನು ತಪ್ಪು ಮಾತುಗಳನ್ನು ಆಡದೇ ಹಾಗೆ ಅಥವಾ ತಪ್ಪು ನಿರ್ಧಾರ ತೆಗೆದುಕೊಳ್ಳದೆ ಇದ್ದ ಹಾಗೆ ನಮ್ಮನ್ನು ನಾವು ಕಂಟ್ರೋಲ್ನಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಅತ್ಯವಶ್ಯಕ ಇನ್ನು ಹನ್ನೆರಡು ಮತ್ತು ಒಂದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಧನಸ್ಥಾನದಲ್ಲಿದ್ದಾರೆ ಎರಡನೇ ಮನೆಯಲ್ಲಿ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿಯಾಗತ್ತೆ ಶನಿಯಿಂದ ದೀರ್ಘಾಯುಷ್ಯ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ ನಿಮ್ಮ ಆಯುಷ್ಯಕ್ಕಾಗಲಿ ಆರೋಗ್ಯಕ್ಕಾಗಲಿ ಯಾವುದೇ ರೀತಿಯಾದಂತಹ ಕಂಟಕಗಳು ಬರೋದಿಲ್ಲ ಎಕ್ಸೆಪ್ಟ್ ಮಾನಸಿಕವಾದಂತಹ ಚಿಂತೆ ಆಗಸ್ಟ್ ತಿಂಗಳು ಕುಂಭರಾಶಿಯವರಿಗೆ ಮಾನಸಿಕವಾದಂತಹ ವ್ಯತೆ ಮಾತ್ರವೇ ಕಾಡಲಿಕ್ಕೆ ಸಾಧ್ಯ ಆಯುಷ್ಯ ದೀರ್ಘಾಯುಷ್ಯವಾಗಿರುತ್ತೆ ಯಾವ ಕಾರಣಕ್ಕೂ ಅನಾರೋಗ್ಯ ಬರದೇ ಇದ್ದ ಹಾಗೆ ನೋಡಿಕೊಳ್ಳುವಂತಹ ಕೆಲಸದಲ್ಲಿ ಶನಿಯ ಪಾತ್ರ ಹೆಚ್ಚಾಗಿರುತ್ತೆ ನಾಲ್ಕು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪಂಚಮದಿಂದ ಷಷ್ಟಮಕ್ಕೆ ಬರ್ತಾರೆ ಪಂಚಮದಲ್ಲಿದ್ದಾಗ ಶುಕ್ರ ಲಕ್ಸುರಿಯಸ್ ಲೈಫನ್ನು ಕೊಡ್ತಾನೆ ವಾಹನಗಳನ್ನು ಇರ್ಬೋದು ಇನ್ವೆಸ್ಟ್ ಮಾಡಿರ್ತಕ್ಕಂತಹ ಕ್ಷೇತ್ರದಲ್ಲಿ ಲಾಭವನ್ನ ಪ್ರಾಪ್ತ ಮಾಡಿಕೊಳ್ತಕ್ಕಂಥದ್ದು ಅಥವಾ ವಿಶೇಷವಾದಂತಹ ಯಶಸ್ಸು ಧನಲಾಭ ಅನ್ನುವಂಥದ್ದನ್ನು ಶುಕ್ರ ಪಂಚಮದಲ್ಲಿದ್ದಾಗ ಕೊಡ್ತಾನೆ ಆರನೇ ಮನೆ ಹೋದ ಮೇಲೆ ಒಂದಷ್ಟು ಹಣ ಬಂದಂತಹ ಸಂದರ್ಭದಲ್ಲಿ ಮನುಷ್ಯನ ಬುದ್ಧಿಯೂ ಕೆಡ್ತಾ ಹೋಗುತ್ತೆ ಹಾಗಾಗಿ ಎಲ್ಲಿ ಸದ್ವಿನಿಯೋಗ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊತ್ತಾಗದೆ ಎಡವಿ ಕೊಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ ಹಾಗಾಗಿ ವ್ಯಥಾ ಧನ ವ್ಯಯವಾಗದೇ ಇದ್ದಾಗೆ ಬಂದಂತಹ ಹಣವನ್ನು ಸದುಪಯೋಗ ಮಾಡಿಕೊಂಡು ಏನು ಅವಶ್ಯಕತೆ ಇದೆಯೋ ಅದಕ್ಕೆ ಬಳಸಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ಉತ್ತಮವಾದಂತಹ ರಿಸಲ್ಟು ನಿಮ್ಮದಾಗತ್ತೆ ಎರಡು ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಪಂಚಮದಲ್ಲಿದ್ದಾರೆ ಸಕ್ಸಸ್ ಅನ್ನು ನೀಡ್ತಕ್ಕಂಥವ್ರು ಗುರುಬಲವನ್ನ ಕೊಡ್ತಕ್ಕಂಥವ್ರು ದ್ವಿತೀಯಾಧಿಪತಿ ಅಂದರೆ ಧನಸ್ಥಾನ ಮತ್ತು ಏಕಾದಶ ಅಂದರೆ ಲಾಭಸ್ಥಾನಾಧಿಪತಿ ಗುರು ಐದರಲ್ಲಿ ಇರ್ತಕ್ಕಂಥದ್ರಿಂದ ಸಕ್ಸಸ್ಗೆ ಯಾವುದೇ ರೀತಿಯಾದಂತಹ ಕೊರತೆಗಳು ಉಂಟಾಗೋದಿಲ್ಲ ಎಕ್ಸ್ಟ್ರೀಮ್ ಗುಡ್ ಬಲ ಅನ್ನುವಂಥದ್ದು ನಿಮ್ಮದಲ್ಲಿ ನಿಮಗಿರುತ್ತೆ ಯಶಸ್ಸು ಸಿಗತ್ತೆ ಗುರುಬಲದಿಂದ ಜಯವನ್ನು ನೀವು ಗಳಿಸಿಕೊಡ್ತೀರಿ ಸೊ ಕುಂಭರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಯಾವುದೇ ರೀತಿಯಾದಂತಹ ಸೋಲಿಲ್ಲ ಇನ್ನು ಐದು ಮತ್ತು ಎಂಟನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ ಆರನೇ ಮನೆಯಲ್ಲಿ ಇಷ್ಟಾರ್ಥ ನಡೆಯುತ್ತೆ ಸಂತೋಷವಾಗಿರ್ತೀರಿ ಏನು ಆಸೆ ಪಡ್ತೀರೋ ಯಾವ ವಿಷಯದಲ್ಲಿ ನಿಮ್ಮ ಇಷ್ಟಾರ್ಥಗಳಿರುತ್ತೋ ಅದೆಲ್ಲವೂ ಕೂಡ ಈ ತಿಂಗಳಲ್ಲಿ ನಿಮ್ಗೆ ನೆರವೇರುತ್ತೆ ಒಬ್ಬರಿಗೆ ವಸ್ತು ಇಷ್ಟ ಒಬ್ಬರಿಗೆ ಯಾವುದೋ ಉದ್ಯೋಗಕ್ಕೆ ಇಷ್ಟ ಯಾವುದೋ ಕೆಲಸ ಮಾಡೋದಿಕ್ಕೆ ಇಷ್ಟವಾಗತ್ತೆ ಅಥವಾ ಒಂದಷ್ಟು ಆಹಾರಗಳನ್ನು ತನಗಿಷ್ಟವಾದಂತಹ ಆಹಾರಗಳನ್ನು ಸೇವಿಸೋದಿಕ್ಕೆ ಅಥವಾ ತಾನು ಇಷ್ಟಪಟ್ಟಂತಹ ಊರಿಗೆ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು ಹೀಗೆ ಹಲವು ರೀತಿಯಾದಂತಹ ಇಷ್ಟಾರ್ಥಗಳು ನಿಮಗೆ ಆರನೇ ಮನೆಯ ಬುಧನಿಂದ ಪ್ರಾಪ್ತವಾಗುತ್ತೆ ಸೊ ಮಾನಸಿಕವಾದಂತಹ ಸಂತೋಷ ಸಂತೋಷದಾಯಕವಾಗಿರ್ತಕ್ಕಂತಹ ಜೀವನ ನಿಮ್ಮದಾಗುತ್ತೆ ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ರವಿ ಆರನೇ ಮನೆಯಿಂದಲಿರ್ತಾನೆ ನಂತರದಲ್ಲಿ ಏಳನೇ ಮನೆಗೆ ಬರ್ತಾರೆ ನೋಡಿ ಆರು ಮತ್ತು ಏಳು ಇದು ಎರಡೂ ರೀತಿಯಲ್ಲೂ ಗುಡ್ಡೆ ಯಾಕೆಂತಂದ್ರೆ ಆರನೇ ಮನೆಯಲ್ಲಿದ್ದಾಗ ಸ್ಥಾನ ಪಲ್ಲಟವನ್ನು ಮಾಡ್ತಾನೆ ಪ್ರಮೋಷನ್ ಆಗುತ್ತೆ ಇಷ್ಟಾರ್ಥ ಸಿದ್ಧಿ ನಾನು ಆಗ್ಲೇ ಹೇಳಿದ್ನಲ್ವ ನೀವು ಇಷ್ಟಪಟ್ಟಂತಹ ಉದ್ಯೋಗ ಕ್ಷೇತ್ರಕ್ಕೆ ಹೋಗ್ತೀರಿ ಅನ್ನುವಂಥದ್ದು ಅದಕ್ಕೆ ಸಪೋರ್ಟಿವ್ ಇವಾಗ ರವಿ ಕೂಡ ಇರ್ತಕ್ಕಂಥದ್ರಿಂದ ಯೋಗವು ತುಂಬಾ ಚೆನ್ನಾಗಿರೋದ್ರಿಂದಾಗಿ ಪ್ರಮೋಷನ್ ಆಗುತ್ತೆ ಇನ್ಕ್ರಿಮೆಂಟ್ ಸಿಗುತ್ತೆ ಹೂಡಿಕೆಯನ್ನು ಮಾಡುವಂತಹ ಶೇರ್ ಮಾರ್ಕೆಟು ಯಾವುದೋ ವ್ಯವಹಾರ ಇನ್ಶೂರೆನ್ಸು ಜಾಯಿಂಟ್ ವೆಂಚರು ಈ ರೀತಿಯಾದಂತಹ ಹೂಡಿಕೆಗಳಲ್ಲಿ ಅತ್ಯಂತ ಹೆಚ್ಚು ಶುಭ ಫಲ ಲಾಭ ಅನ್ನೋದು ನಿಮ್ಮದಾಗತ್ತೆ ಇನ್ನು ಕೇತು ಸಪ್ತಮದಲ್ಲಿದ್ದಾರೆ ಕಂಡ ಹೆಂಡತಿಯರ ಮಧ್ಯೆ ವಿರಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ ಜಾಗ್ರತೆಯಿಂದ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಮಾತನಾಡುವಂತಹ ಸಂದರ್ಭದಲ್ಲಿ ಜಾಗ್ರತೆ ಬೇಕು ಅನವಶ್ಯಕವಾಗಿರ್ತಕ್ಕಂತಹ ವಿಚಾರಗಳಿಗೆ ತಲೆ ಕೆಡಿಸಿಕೊಳ್ಳಬಾರದು ಆದಷ್ಟು ತಾಳ್ಮೆಯಿಂದ ಇರಬೇಕು ಬಿಕಾಸ್ ಯಾವುದೂ ಶಾಶ್ವತ ಅಲ್ಲ ನೋಡಿ ನಮ್ಮ ಜೀವನದಲ್ಲಿ ಬರುವಂತಹ ಸಂಪತ್ತುಗಳು ಶಾಶ್ವತವಲ್ಲ ಸಂತೋಷವೂ ಶಾಶ್ವತ ಅಲ್ಲ ಹಾಗಂತ ಹೇಳಿಬಿಟ್ಟು ನಾವು ಸಂತೋಷವಾಗಿ ಇರಲೇಬಾರ್ದ ಯಾವಾಗಲೂ ಫಿಲಾಸಫಿಯಲ್ಲಿ ಯೋಚನೆ ಮಾಡ್ತಾ ಇರ್ಬೇಕಾ ಅನ್ನುವಂಥ ಯೋಚನೆ ಯೋಚನೆಯನ್ನು ಅಂತಂದ್ರೆ ಆಗಲ್ಲ ನೋಡಿ ಸಪ್ತಮದಲ್ಲಿದ್ದಾಗ ವ್ಯಥ ಒಂದಷ್ಟು ಭಿನ್ನಾಭಿಪ್ರಾಯಗಳು ವಿರಸುಗಳು ಬರ್ತಾ ಹೋಗುತ್ತೆ ಹಾಗಾಗಿ ಪರಸ್ಪರ ಒಂದು ವ್ಯಕ್ತಿಯನ್ನು ದೂಷಣೆ ಮಾಡ್ತಕ್ಕಂಥದ್ರಿಂದ ನಿನ್ನ ಕೈಲಾಗಲ್ಲ ನೀನು ಮಾಡಲಿಲ್ಲ ನೀನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಆ ದೂಷಣೆಯಿಂದ ಏನೂ ಪ್ರಯೋಜನವಿಲ್ಲ ಕಾಲಚಕ್ರ ಬದಲಾಗ್ತಾ ಇರುತ್ತೆ ಇವತ್ತು ಕೆಳಗಿರ್ತಕ್ಕಂತಹ ವ್ಯಕ್ತಿ ನಾಳೆ ಉತ್ತಮವಾದಂತಹ ಪೊಸಿಷನ್ ಬರುವಂತಹ ಸಾಧ್ಯತೆಗಳಿದೆ ಅದೇ ರೀತಿಯಾಗಿ ಇವತ್ತು ಎಲ್ಲವೂ ಇದೆ ನನ್ನ ಕೈಲಿ ಅಂದುಕೊಂಡಿರ್ತಕ್ಕಂತಹ ವ್ಯಕ್ತಿ ಎಲ್ಲವನ್ನೂ ಕಳೆದುಕೊಂಡು ನಿರ್ಗತಿಕನಾಗುವಂತಹ ಪರಿಸ್ಥಿತಿ ಕೂಡ ಬರುತ್ತೆ ಹಾಗಾಗಿ ಪ್ರಕೃತಿಯ ಮುಂದೆ ಅಥವಾ ಈ ಭಗವಂತನ ಸೃಷ್ಟಿಯ ಮುಂದೆ ಯಾರೂ ಶಾಶ್ವತವೂ ಅಲ್ಲ ಯಾರೂ ಗ್ರೇಟು ಅಲ್ಲ ಯಾರೂ ಮಿಸ್ಟರ್ ಪರ್ಫೆಕ್ಟ್ಗಳಲ್ಲ ಹಾಗಾಗಿ ಆದಷ್ಟು ತಾಳ್ಮೆ ಅನ್ನುವಂಥದ್ದು ಬಹಳ ಅತ್ಯವಶ್ಯಕ ಅದರಲ್ಲೂ ವಿಶೇಷವಾಗಿ ಗಂಡ ಹೆಂಡತಿಯ ವಿಷಯ ಅಂತ ಬಂದರೆ ಮಾತನಾಡುವಂತಹ ಸಂದರ್ಭದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಯಾರನ್ನೋ ದೂಷಣೆ ಮಾಡ್ತಕ್ಕಂಥದ್ದು ಯಾರನ್ನೋ ಅಪಹಾಸ್ಯ ಮಾಡ್ತಕ್ಕಂಥದ್ದು ಅವಮಾನ ಮಾಡ್ತಕ್ಕಂಥದ್ದನ್ನು ಮಾಡದೇ ಇರಿ ಅನ್ನುವಂಥದ್ದು ಪ್ರಾರ್ಥನೆ ಯಾಕೆಂದರೆ ಆ ರೀತಿಯಾದಂತಹ ಲಕ್ಷಣಗಳು ಜಾತಕದಲ್ಲಿ ಗೋಚಾರದಲ್ಲಿ ಇದ್ದಾವೆ ಇನ್ನು ಮೂರು ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಪೂಜಾ ಅಷ್ಟಮದಲ್ಲಿದ್ದಾನೆ ದುಡುಕಿನ ನಿರ್ಧಾರ ನಾನು ಆಗ್ಲೇ ಹೇಳ್ತಾ ಬಂದೆ ಇಷ್ಟೊತ್ತವರೆಗೂ ಹೇಳಿದ್ದ ಅದನ್ನೇ ದುಡುಕಿನ ನಿರ್ಧಾರ ಆ ಕ್ಷಣದಲ್ಲಿ ಏನೋ ಅಂದ್ಬಿಟ್ಟು ನನಗೆ ನೋವು ಆಗೋಯ್ತು ಬೇಜಾರು ಈ ಕಿವಿಯಲ್ಲಿ ಕೇಳಿಸ್ಕೊಡಿ ಈ ಕಿವಿಯಲ್ಲಿ ಬಿಡಿ ಯಾವುದು ಕೂಡ ನಿಮಗೆ ಈ ಕಿವಿಯಲ್ಲಿ ಕೇಳಿಸ್ಕೊಳ್ಳಿ ಈ ಕಿವಿನಲ್ಲಿ ಬಿಡಿ ಯಾವುದೂ ಕೂಡ ಶಾಶ್ವತವಾಗಿರೋದಿಲ್ಲ ಕಾಲಚಕ್ರ ಬದಲಾಗತ್ತೆ ನಿಮಗೂ ಒಂದು ಅಂತಹ ಅವಕಾಶಗಳು ಬರುತ್ತೆ ಹಾಗಂತ ನಾನು ಅವರು ದೂಷಣೆ ಮಾಡ್ತೀನ ಮಾಡಬೇಕಾ ಅಥವಾ ನನಗೆ ಇವತ್ತು ಬೈದಿದ್ದಾರೆ ನಾಳೆ ಅವರು ಬೈಬೇಕಾ ಅಲ್ಲ ನಿಮ್ಮ ಸಮಾಧಾನ ಅನ್ನುವಂಥದ್ದೇನಿದೆ ನಿಮ್ಮ ತಾಳ್ಮೆ ಅನ್ನುವಂಥದ್ದೇನಿದೆ ಅದು ಅವರನ್ನು ಬೌರ ಮನಸ್ಥಿತಿಯನ್ನು ಬದಲಾಯಿಸುವಂತಹ ಸಾಧ್ಯತೆಗಳಿರುತ್ತೆ ಹಾಗಾಗಿ ದುಡುಕಿನ ನಿರ್ಧಾರಗಳು ಬೇಡ ಮೆಂಟಲಿ ಮೆಚ್ಯೂರ್ಡ್ ಆಗಿ ಯೋಚನೆಯನ್ನು ಮಾಡಿ ಅನ್ನುವಂಥದ್ದನ್ನು ಸೂಚನೆ ಮಾಡುತ್ತೆ ಹಾಗಾದರೆ ನೆಗೆಟಿವ್ ಜಾಸ್ತಿ ಇದೆಯಾ ಪಾಸಿಟಿವ್ ಜಾಸ್ತಿ ಇದೆಯಾ ಅಂತ ಹೇಳಿದ್ರೆ ಪಾಸಿಟಿವೇ ಜಾಸ್ತಿ ಇದೆ ಎಲ್ಲೋ ಒಂದು ಕಡೆ ಸೆಲ್ಫ್ ಕಂಟ್ರೋಲಿಂಗ್ ಕೆಪಾಸಿಟಿ ಒಂದು ಅವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಬಂತು ಅಂತಂದರೆ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗೋದಿಲ್ಲ ಹಾಗಿದ್ರೆ ಏನು ಪರಿಹಾರ ಮಾಡ್ಕೋಬೇಕು ಮನೆಯಲ್ಲಿ ಎಲ್ಲರೂ ಕೂಡ ಮಾನಸಿಕವಾಗಿ ಸಂತೋಷದಾಯಕವಾಗಿರಬೇಕು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರ್ದು ಯಾವುದೇ ರೀತಿಯಾದಂಥ ದುಡುಕಿನ ಮಾತುಗಳು ಬೇಡ ಪ್ರತಿಯೊಬ್ಬರ ಮನೆಯಲ್ಲೂ ಶಾಂತತೆ ನೆಲೆಸಿರಬೇಕು ನೆಮ್ಮದಿ ಇರಬೇಕು ಪರಸ್ಪರ ದೂಷಣೆ ಇರಬಾರ್ದು ಭಿನ್ನಾಭಿಪ್ರಾಯಗಳಿರಬಾರ್ದು ಸದಾ ಮನಸ್ಸು ಮನೆ ಅನ್ನುವಂಥದ್ದು ಸಂತೋಷದಾಯಕವಾಗಿರಬೇಕು ಅನ್ನುವಂತಹ ಆಸೆ ಇದ್ದರೆ ಒಂದು ವೀಳೆದೆಲೆ ತೆಗೆದುಕೊಂಡು ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಒಂದು ಲವಂಗವನ್ನು ಒಂದು ಅರ್ಧ ಕರ್ಪೂರವನ್ನು ಆ ವೀಳೆದೆಲೆಯಲ್ಲಿ ಹಾಕಿ ಈ ಮೂರೂ ವಸ್ತು ಜೀರಿಗೆ ಲವಂಗ ಕರ್ಪೂರ ವೀಳ್ಯದಲ್ಲಿ ಹಾಕಿಕೊಂಡು ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಮೇಲಿನಿಂದ ಕೆಳಗೆ ದೃಷ್ಟಿಯನ್ನು ತೆಗೆತಕ್ಕಂಥದ್ದು ಅಥವಾ ಮೂರು ಸುತ್ತು ಕ್ಲಾಕ್ ವೈಸ್ ಮೂರು ಆ್ಯಂಟಿ ಕ್ಲಾಕ್ ವೈಸ್ ದೃಷ್ಟಿಯನ್ನು ತೆಗೆದು ಒಂದು ಎಂಟು ಗಂಟೆಯ ಒಳಗೆ ಮೂರು ರೋಡ್ ಕೂಡುವಂತಹ ಜಾಗದಲ್ಲಿ ತಗೊಂಡು ಹೋಗಿ ರಾತ್ರಿ ಹಾಕಿಬಿಟ್ಟು ಬನ್ನಿ ಅಲ್ಲಿ ಇಟ್ಬಿಟ್ಟು ಬನ್ನಿ ನಿಮ್ಮ ಮನೆಯಲ್ಲಿ ಶಾಂತತೆ ನೆಮ್ಮದಿ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ವೃದ್ಧಿ ಆಗ್ತಾ ಹೋಗುತ್ತೆ ಮನೆಯ ವಾತಾವರಣ ಸಂತೋಷದಾಯಕವಾಗಿರುತ್ತೆ ಈ ಪ್ರಯತ್ನವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಶುಭ ಫಲವನ್ನು ಕಾಣ್ತೀರಿ ಮನೆಯಲ್ಲಿ ಯಾವತ್ತೂ ಕೂಡ ಸಂತೋಷದಾಯಕವಾಗಿರ್ತೀರಿ ಇದಾಗಿತ್ತು ಕುಂಭರಾಶಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗೆ ಕೆಳಗಡೆ ನನ್ನ ನಂಬರ್ ಇದೆ ದೂರವಾಣಿ ಕರೆಯನ್ನು ಮಾಡ್ಬೋದು ಅಥವಾ ನೇರವಾಗಿ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜೀವನವನ್ನ ಸುಭೀಕ್ಷೆ ಮಾಡಿಕೊಳ್ಳಬಹುದು ಅನ್ನುವಂತಹ ಮಾತನ್ನು ಹೇಳ್ತಾ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಭೂಯಾತ್ ಲೋಕಾಹ ಸಮಸ್ತ ಸುಖಿನೋ ಬವಂತು ಸಮಸ್ತ ಸನ್ಮಂಗಲಾನೇ ಭವಂತು